ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my channel. ಸ್ನೇಹಿತರೆ, ನಾನು ಇವತ್ತು ತಿಳಿಸ್ಕೊಡ್ತಾ ಇರ್ತಕ್ಕಂಥ ಒಂದು ಮಾಹಿತಿ ನಮ್ಮ ಒಂದು ಅಗ್ರಿಕಲ್ಚರ್ farm house ನ, ಅಂದರೆ ನಮ್ಮ ಒಂದು ಅಗ್ರಿಕಲ್ಚರ್ ತೋಟವನ್ನು ನಾನು ನಿಮಗೆ ತೋರಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಈ ಒಂದು ಪ್ರಯತ್ನವನ್ನು ತಾವೆಲ್ಲರೂ ಸ್ವೀಕರಿಸ್ತೀರಾ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ನ ಶುರು ಮಾಡೋಕ್ಕೆ ಮುಂಚೆ ಒಂದು ಸಣ್ಣ ರಿಕ್ವೆಸ್ಟ್, ನೀವೇನಾದರೂ ಹೊಸದಾಗಿ ಒಂದು ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನಮ್ಮ ಮನೆಯಿಂದ 1 ಕಿಲೋಮೀಟರ್ ದೂರದಲ್ಲಿ ನಮ್ಮ ತೋಟ ಇರ್ತಕ್ಕಂಥದ್ದು. ಸೊ ಆ ಒಂದು ತೋಟಕ್ಕೆ ನಾನು ಇವತ್ತು ವಿಸಿಟ್ ಮಾಡ್ತಾ ಇದ್ದೀನಿ. ನನ್ನ ಜೊತೆ ನೀವೆಲ್ಲ ಬರ್ತಾ ಇದ್ದೀರಾ ನೋಡಿ ಈ ಒಂದು ವಿಡಿಯೋದಲ್ಲಿ. ಸೊ ನಮ್ಮ ತೋಟಕ್ಕೆ ಹೋಗುವಂಥ ಒಂದು ರಸ್ತೆಯಲ್ಲಿ ಸಿಗುವಂಥ ಒಂದು ಮಾವಿನ ತೋಪಿದು. ಸೊ ಎಕ್ಸಾಕ್ಟಾಗಿ ನಾವು ನಮ್ಮ ತೋಟಕ್ಕೆ ಬಂದಿದ್ದೀವಿ ನೋಡಿ. ಸೊ ಇದು ಸೆಕೆಂಡ್ ಬ್ಯಾಚ್. ಇದು ಫಸ್ಟ್ ಬ್ಯಾಚ್ ಆಲ್ರೆಡಿ ಇಲ್ಲಿ ಎತ್ತರವಾಗಿ ಕಾಣ್ತಾ ಇದೆಯಲ್ಲ. ಸೊ ಈ ಒಂದು ಎತ್ತರವಾಗಿ ಕಾಣ್ತಾ ಇರ್ತಕ್ಕಂಥ ಒಂದು ಹಿಪ್ಪನೇರಳೆ ಸೊಪ್ಪನ್ನು ನಾನು ಈಗಾಗಲೇ ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಇದು ಸೆಕೆಂಡ್ ಬ್ಯಾಚು. ಸೊ ಕಳೆ ನಿರ್ವಹಣೆ ಸ್ವಲ್ಪ ಕಡಿಮೆ ಇದೆ, ಏಕೆಂದರೆ ಲಾಸ್ಟು 1 ಮಂತ್ ಬ್ಯಾಕು ಕೆರೆ ಮಣ್ಣನ್ನು ಓಡಿಸಿದ್ವಿ. ಆಲ್ಮೋಸ್ಟ್ 50 ಟ್ರ್ಯಾಕ್ಟರ್ಸನ್ನು ಓಡಿಸಿದ್ವಿ ಈ ಒಂದು ತೋಟಕ್ಕೆ. ಸೊ ಆ ಒಂದು ಕಾರಣದಿಂದ ಗರಿಕೆ ಹುಲ್ಲು ಯಥೇಚ್ಛವಾಗಿ ಬೆಳೆದಿರ್ತಕ್ಕಂಥದ್ದು. ಸೊ ಇದಕ್ಕೆ ಯಾವುದೇ ರೀತಿಯ ಒಂದು ಕಳೆನಾಶಕ ಸಿಂಪಡಣೆ ಮಾಡಿಲ್ಲ. ಆ ಒಂದು ಕಾರಣದಿಂದ ಇಲ್ಲಿ ಕಳೆ ಜಾಸ್ತಿ ಕಾಣ್ತಾ ಇರ್ತಕ್ಕಂಥದ್ದು. ಸೊ ಇದರ ಒಂದು ಅಂತರ ನಾವು ನೋಡೋದಾದರೆ 4 ಕಡೆಗೆ 4 ಕಡೆ ಇದೆ. ಕೆಲವೊಂದು ಸೋಲುಗಳಲ್ಲಿ 4.5ಗೆ 4.5 ಇದೆ. ಸೊ ಸ್ಪೇಸ್ ಯಾಕೆ ಅಷ್ಟೊಂದು ಇಟ್ಟಿರೋದಂದರೆ, ಸೊಪ್ಪು ಉತ್ಕೃಷ್ಟವಾಗಿ ಎತ್ತರವಾಗಿ ಬೆಳೆದಾಗ ಹಳದಿ ಎಲೆ ಬರೋದಿಲ್ಲ ಮತ್ತು ರೋಗಗಳಿಂದ ಸ್ವಲ್ಪ ಕಂಟ್ರೋಲ್ ಆಗುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಸ್ಪೇಸ್ ಚೆನ್ನಾಗಿ ಕೊಡ್ತೀವಿ. ಸೊ ಯಾವುದೇ ಒಂದು ಸಸ್ಯಕ್ಕೆ ಗಾಳಿ ಬೆಳಕು ಯಥೇಚ್ಛವಾಗಿ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಅಂತರ ಜಾಸ್ತಿ ಇಡಬಹುದು. ಕೆಲವರು 5 ಅಡಿ ಇಡ್ತಾರೆ, 6 ಅಡಿ ಇಡ್ತಾರೆ, 8 ಅಡಿ ಇಡ್ತಾರೆ. ಸೊ ಸ್ಥಳಾವಕಾಶದ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಹೆಚ್ಚಿನ ಒಂದು ಸ್ಥಳದ ಅವಶ್ಯಕತೆ ಈ ಒಂದು ಹಿಪ್ಪನೇರಳೆಗೆ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೊ ಮೇಂಟೆನೆನ್ಸು ಒಂಚೂರು ಕಡಿಮೆ ಇದೆ, ಯಾಕಂದರೆ ಈಗ ಲಾಸ್ಟ್ ಟೈಮು ಟ್ರ್ಯಾಕ್ಟರ್ಸ್ ಎಲ್ಲ ಓಡಾಡಿರೋದ್ರಿಂದ ಒಂಚೂರು ಸೆಕೆಂಡ್ ಬ್ಯಾಚು ಮೇಂಟೆನೆನ್ಸ್ ಕಡಿಮೆ ಇದೆ. ಸೊ ಇದು ಫಸ್ಟ್ ಬ್ಯಾಚ್ ಈಗ ಕಟಾವು ಮಾಡ್ತಕ್ಕಂಥದ್ದು. ಈಗ ಆಲ್ರೆಡಿ ಹುಳ ಬಂದಿದೆ. ಸೊ ಆ ಒಂದು ಬ್ಯಾಚ್ಗೆ ಇದು ನೀವು ದೃಶ್ಯಗಳಲ್ಲಿ ನೋಡ್ಬೋದು ಸೊಪ್ಪಿನ ಕ್ವಾಲಿಟಿ ಯಾವ ರೀತಿ ಇದೆ ಅಂತ. ಹತ್ತತ್ರ ಇದಕ್ಕೆ 6 ಟ್ರ್ಯಾಕ್ಟರಷ್ಟು, ಈ ಒಂದು ಆಫ್ ತೋಟಕ್ಕೆ 6 ಟ್ರ್ಯಾಕ್ಟರಷ್ಟು ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟಿರ್ತಕ್ಕಂಥದ್ದು, ಅದು ಟ್ರೆಂಚಿಂಗ್ ಮುಖಾಂತರ. ಸೊ ಕೊಟ್ಟಿಗೆ ಗೊಬ್ಬರವನ್ನು ಕೊಟ್ಟು 2 ಬೆಳೆ ನಂತರ ನಾವು ಪವರ್ ಟಿಲ್ಲರ್ನಲ್ಲಿ ರೋಟ್ರಿಯನ್ನು ಓಡಿಸಿರ್ತಕ್ಕಂಥದ್ದು ಕಳೆ ನಿರ್ವಹಣೆಗಾಗಿ.
ಸೊ ಇದ್ರ ಬಗ್ಗೆ ಏನೇ ಒಂದು ಪ್ರಶ್ನೆಗಳಿದ್ರು ಅಥವಾ ಸಲಹೆಗಳೇನಾದರೂ ಕೊಡೋದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಅದೇನೇ ಇರಲಿ ಪರವಾಗಿಲ್ಲ, ನೇರವಾಗಿ ಕಮೆಂಟ್ ಮಾಡಿ. ಇದಕ್ಕಿನ್ನೂ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡ್ಕೊಳ್ಬೋದು ಅಥವಾ ಇನ್ನೇನಾದರೂ ಸಲಹೆಗಳು, ನಿಮ್ಮ ಅನುಭವದ ಮಾತುಗಳು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ, ಅದನ್ನು ನಾನು ಅಳವಡಿಸ್ಕೊಳ್ತೇನೆ. ಸೊ ಹತ್ತತ್ರ ಇದು 6 ಅಡಿ ಬೆಳೆದಿರ್ತಕ್ಕಂಥ ಒಂದು ಹಿಪ್ಪನೇರಳೆ ತೋಟ. ಸೊ ಈಗ ಎಲ್ಲ ಒಂದು ವಾರದಿಂದ ಈ ಒಂದು ತೋಟಕ್ಕೆ ಇದೆ ಅಂತಲ್ಲ, ನಮ್ಮ ಭಾಗದಲ್ಲಿ ನುಸಿ ರೋಗ ಸ್ಟಾರ್ಟಿಂಗ್ ಆಗ್ತಾ ಇರ್ತಕ್ಕಂಥ ಒಂದು ಲಕ್ಷಣಗಳು ಕಂಡು ಬರ್ತಾ ಇದೆ. ಈಗ ಎಲ್ಲ ಒಂದು ವಾರದಿಂದ ಮಾತ್ರ ಈ ರೀತಿಯ ಒಂದು ಸಮಸ್ಯೆ ಕಾಣ್ತಾ ಇದೆ. ಸೊ ಅಷ್ಟರಲ್ಲಿ ಕಟಾವು ಆಗಿಬಿಡುತ್ತೆ, ಈ ರೋಗ ಕಂಪ್ಲೀಟ್ ಸ್ಪ್ರೆಡ್ ಆಗೋಷ್ಟರಲ್ಲಿ ಕಟಾವು ಆಗಿಬಿಡುತ್ತೆ. ಸೊ ನುಸಿ ರೋಗಕ್ಕೆ ನಾವು ಸಾಮಾನ್ಯವಾಗಿ ಔಷಧಿಗಳನ್ನು ಸ್ಪ್ರೇ ಮಾಡೋದಕ್ಕಿಂತ ಕೆಲವೊಂದಷ್ಟು ರೈತರ ಅನುಭವದ ಪ್ರಕಾರ ಪ್ರೆಷರಿಂದ ನೀರನ್ನು ಸ್ಪ್ರೇ ಮಾಡಬೇಕು, ಅದು ಉಲ್ಟಾ ಸ್ಪ್ರೇ ಮಾಡಬೇಕು. ಅಂದರೆ ಎಲೆಯ ಕೆಳಭಾಗದಲ್ಲಿ ನಾವು ನೀರನ್ನು ಸ್ಪ್ರೇ ಮಾಡಿದ್ರೆ ಕೀಟಗಳೆಲ್ಲ ಕೆಳಗಡೆ ಉದುರುವಂಥ ಒಂದು ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ಥಿಕ್ನೆಸ್ ಇದೆ ಎಲೆ ಅನ್ನೋದು. ಸಾಮಾನ್ಯವಾಗಿ ಹಾಕುವಂಥ ಒಂದು ಕೆಮಿಕಲ್ ಗೊಬ್ಬರದಿಂದ ಬೆಳೆದಿರ್ತಕ್ಕಂಥ ಎಲೆ ನೋಡಿ ಯಾವ ರೀತಿ ಬರುತ್ತೆ. ಮತ್ತು ಕೊಟ್ಟಿಗೆ ಗೊಬ್ಬರಗಳನ್ನು ಹಾಕಿದಾಗ ಹಸಿರು, ಪೂರ್ಣವಾದ ಒಂದು ಹಸಿರು ಬಣ್ಣದಿಂದ ಕೂಡಿರುತ್ತೆ. ನೀವು ಅಬ್ಸರ್ವ್ ಮಾಡಿ, ಎಲೆ ಕಂಪ್ಲೀಟ್ ಹಸಿರು ಬಣ್ಣದಲ್ಲಿರುತ್ತೆ, ಅದು ಕಪ್ಪು ಬಣ್ಣದ ರೀತಿಯಲ್ಲಿರುತ್ತೆ. ಸೊ ಕೊಟ್ಟಿಗೆ ಗೊಬ್ಬರಗಳನ್ನು ಯಥೇಚ್ಛವಾಗಿ ಕೊಟ್ಟಾಗ ಆ ರೀತಿ ಕಂಡುಬರುತ್ತೆ. ಇದು ನಮ್ಮ ಹಿಪ್ಪನೇರಳೆ ತೋಟ. ಇದು ಅಷ್ಟೇ ಸೇಮ್ 4.5ಗೆ 4 ಇದೆ, ಮತ್ತು ಕೆಲವು ಕಡೆ 5 ಅಡಿನೂ ಸಹ ಇದೆ. ಸೊ ಸ್ಥಳಾವಕಾಶ ಯಥೇಚ್ಛವಾಗಿರಬೇಕು, ಇಲ್ಲಾಂದರೆ ಹಳದಿ ಎಲೆಗಳು ಮತ್ತು ರೋಗಗಳು ಬರುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ರೈತ ಬಾಂಧವರು ಈ ಒಂದು ಹಿಪ್ಪನೇರಳೆಯಲ್ಲಿ ಮತ್ತೊಂದು ಏನಾದರೂ ಕೃಷಿಯನ್ನು ಮಾಡ್ತಾಯಿದ್ರೆ, ಮತ್ತೊಂದು ಬೆಳೆಯನ್ನು ಬೆಳೆದಿದ್ದರೆ ಅದು ಯಾವ ಬೆಳೆ ಮತ್ತು ಅದರಿಂದ ಹಿಪ್ಪನೇರಳೆಗೆ ಏನೂ ತೊಂದರೆ ಆಗೋದಿಲ್ವ ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮ ಅನುಭವದ ಮಾತುಗಳು ಬಹಳ ಮುಖ್ಯ ಆಗುತ್ತೆ. ಸಾಕಷ್ಟು ಜನ ಈ ಒಂದು ವಿಡಿಯೋನ ನೋಡ್ತಾ ಇರ್ತಾರೆ, ಅವ್ರಿಗೂ ಸಹ ಇದು ಉಪಯೋಗ ಆಗುತ್ತೆ. ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮಿಶ್ರ ಬೆಳೆಯಾಗಿ ಏನಾದರೂ ಬೆಳೀತಾ ಇದ್ದರೆ, ಬೆಳೆದಿರ್ತಕ್ಕಂಥ ರೈತರಿದ್ದರೆ ಕಮೆಂಟ್ ಮಾಡಿ. ಅಥವಾ ನಿಮ್ಮ ತೋಟದ ಒಂದು ಪರಿಚಯ ಮಾಡಿಕೊಡ್ಬೇಕನ್ನೋದಾದರೆ ಅದಕ್ಕೂ ಸಹ ನಾನು ಬರ್ತೇನೆ, ಖಂಡಿತವಾಗ್ಲೂ ಪರಿಚಯ ಮಾಡಿಕೊಡ್ತೇನೆ. ಇನ್ನಷ್ಟು ಜನರಿಗೆ ಅದು ಉಪಯುಕ್ತವಾಗುತ್ತೆ. ನೋಡಿ, ಇದು ಸೆಕೆಂಡ್ ಬ್ಯಾಚ್ ಅಂತ ಹೇಳಿದ್ನಲ್ಲ, ಆ ಬ್ಯಾಚ್ಗೆ ಕೊಟ್ಟಿಗೆ ಇದು ಕೆರೆ ಮಣ್ಣನ್ನು ಹೊಡೆದಿರ್ತಕ್ಕಂಥದ್ದು. ಇದಕ್ಕೆ ಹತ್ತತ್ರ ಒಂದು 50 ಟ್ರ್ಯಾಕ್ಟರ್ ಲೋಡ್ ಅಷ್ಟು ಕೆರೆ ಮಣ್ಣನ್ನು ಹಾಕಿಸಿದ್ದೀವಿ. ಒಂಚೂರು ಗರಿಕೆ ಹುಲ್ಲು ಆರಂಭ ಆಗಿದೆ. ಸೊ ನಿರ್ವಹಣೆ ಮಾಡ್ಕೊಳ್ಳೋಣ. ಯಾವುದೇ ರೀತಿಯ ಒಂದು ಔಷಧಿಗಳನ್ನು ಸಿಂಪರಣೆ ಮಾಡದೆ ನಿರ್ವಹಣೆ ಮಾಡ್ಕೊಳ್ಬೇಕು. ಸೊ ಸಾಮಾನ್ಯವಾಗಿ ಮಣ್ಣೇನಾದರೂ ಬದಲಾವಣೆ ಆದಾಗ ಸೊಪ್ಪು ಗ್ರೋತಿಂಗ್ ಬರುತ್ತೆ. ನಾವು ಏನು ಮಾಡಬೇಕಂದ್ರೆ ಆಫ್ಟರ್ ಒಂದು ಕಟ್ಟಿಂಗ್ ಅಂದರೆ ಒಂದು ಬ್ಯಾಚ್ ಆದಮೇಲೆ ಆ ಮಣ್ಣನ್ನು ಹಾಲಿ ಇರ್ತಕ್ಕಂಥ ಮಣ್ಣಿನ ಜೊತೆ ಮಿಶ್ರಣ ಮಾಡಬೇಕಾಗುತ್ತೆ. ಪವರ್ ಟಿಲ್ಲರ್ಗಳ ಮುಖಾಂತರ ಅಥವಾ ಉಳುಮೆ ಮಾಡೋದ್ರ ಮುಖಾಂತರ ಮಣ್ಣು ಮಿಶ್ರಣ ಆದಾಗ ಸೊಪ್ಪು ಬಹಳ ಅದ್ಭುತವಾಗಿ ಬರುತ್ತೆ. ಸಾಮಾನ್ಯವಾಗಿ ನೀವು ಟ್ರೈ ಮಾಡಿ ನೋಡಿ ಬೇಕಾದರೆ, ಮಣ್ಣು ಬದಲಾವಣೆ ಆದಾಗ ಮಣ್ಣನ್ನು ಮಿಕ್ಸ್ ಮಾಡಿದಾಗ ಬಹಳ ಅದ್ಭುತವಾದ ಒಂದು ಫಲಿತಾಂಶಗಳು ಬಂದಿರತಕ್ಕಂಥದ್ದು ಉಂಟು.
ಸೊ ನಮ್ಮ ಭಾಗದಲ್ಲಿ ಈಗಾಗಲೇ ಒಂದು ಮಳೆ ಕೊರತೆ ಕಾಣ್ತಾ ಇದೆ, ನೋಡ್ಬೋದು. ಇದು ಸೆಕೆಂಡ್ ಬ್ಯಾಚು, ಗರಿಕೆ ಹುಲ್ಲು ಜಾಸ್ತಿ ಕಾಣ್ತಾ ಇದೆ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಈ ಒಂದು ತೋಟದಲ್ಲಿ ಕಳೆನಾಶಕ ಸಿಂಪಡಣೆ ಮಾಡಿಲ್ಲ. ಏಕೆಂದರೆ ಕಳೆನಾಶಕ ಸಿಂಪಡಣೆ ಮಾಡಿದ್ದೆ, ಅದರ ಒಂದು ಎಫೆಕ್ಟು, ಅದರ ಒಂದು ರಿಸಲ್ಟ್, ಅದರ ಒಂದು ಫಲಿತಾಂಶ ನನಗೆ ಗೊತ್ತಾಯಿತು ಏನಂತ. ಸೊ ಅದಾದಮೇಲೆ ಆ ತಪ್ಪನ್ನು ನಾನು ಮತ್ತೆ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಆ ಒಂದು ಕಾರಣದಿಂದ ಕಳೆನಾಶಕವನ್ನು ಸಿಂಪಡಣೆ ಮಾಡ್ತಾಯಿಲ್ಲ. ನನಗೆ ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ, ಇತ್ತೀಚೆಗಂತೂ ರೇಷ್ಮೆಗೆ ಸಾಕಷ್ಟು ಹೊಡೆತ ಆಗ್ತಾಯಿದೆ, ನಷ್ಟ ಆಗ್ತಾಯಿದೆ ಅಂತ. ಸೊ ಅದರ ಭಾಗವಾಗಿ ಒಂದು ಹಿಪ್ಪನೇರಳೆ ತೋಟವನ್ನು ಪರಿಚಯ ಮಾಡಿಕೊಡ್ಬೇಕು. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ತೋಟದ ಒಂದು ನಿರ್ವಹಣೆ ಹೇಗಿದೆ ಮತ್ತು ಇದರ ಸಾಧಕ ಬಾಧಕಗಳನ್ನು ನಿಮಗೆ ಪರಿಚಯ ಮಾಡಿಕೊಳ್ಳೋಣ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ಹತ್ತತ್ರ 6 ಅಡಿ ಬಂದಿದೆ, ಈಗಲೂ ಸಹ ಹಳದಿಯಲ್ಲಿ ಸ್ಟಾರ್ಟ್ ಆಗಿಲ್ಲ. ಕಾರಣ ಅಷ್ಟೇ, ಗಾಳಿ ಅಂದರೆ ಸೋಲಿಂದ ಸೋಲಿಗೆ ಅಂತರ ಚೆನ್ನಾಗಿದೆ. ಆ ಒಂದು ಕಾರಣದಿಂದ ಗಾಳಿ ಸಂಚಾರ ಚೆನ್ನಾಗಿರುತ್ತೆ, ಬಿಸಿಲು ಚೆನ್ನಾಗಿ ಬೀಳುತ್ತೆ. ಸೊ ಈ ಒಂದು ಕಾರಣಕ್ಕೆ ಅಷ್ಟು ಬೇಗ ಹಳದಿ ಎಲೆ ಬರೋದಿಲ್ಲ. ಸೊ ಇದಿಷ್ಟು ನಮ್ಮ ಹಿಪ್ಪನೇರಳೆ ತೋಟದ ಪರಿಚಯ. ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ನಮ್ಮ ತೋಟದ ಒಂದು ಪರಿಚಯ. ಸೊ ಈ ಒಂದು ತೋಟದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಅದರ ಜೊತೆಗೆ ನೀವೇನಾದರೂ ಸಲಹೆಗಳು ಕೊಡೋದಿದ್ರೆ ಅದನ್ನು ಸಹ ಸಲಹೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಅದರ ಜೊತೆಗೆ ಈ ಒಂದು ಹಿಪ್ಪನೇರಳೆ ತೋಟದಲ್ಲಿ ಇನ್ನೇನಾದರೂ ಮಿಶ್ರ ಬೆಳೆ ಆಗಿ ಏನಾದರೂ ಬೆಳೆಯಬಹುದಾ, ಅಥವಾ ನೀವೇನಾದರೂ ಬೆಳೆದಿದ್ರೆ ಆ ಥರದ ಒಂದು ವೀಡಿಯೋಸ್ಗೆ ಏನಾದರೂ ನೀವು ಇನ್ನಷ್ಟು ಜನರಿಗೆ ತಿಳಿಸ್ಕೊಡೋ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ನಿಮ್ಮ ತೋಟದ ಒಂದು ಪರಿಚಯವನ್ನು ಸಹ ನಾನು ಸಾಕಷ್ಟು ಜನ ರೈತರಿಗೆ ತಿಳಿಸ್ಕೊಡೋದು ಪ್ರಯತ್ನವನ್ನು ಮಾಡ್ತೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.